ನಮ್ಮ ವೀಕ್ಷಕರಿಗೆ ನಾನೊಂದೇ ಒಂದೇ ವಿಚಾರ, ಎಲ್ಲೇ ಸೈಟ್ ತೆಗೀರಿ, ಆ ಒಂದು ಪ್ಲಾಟು ಏರಿಯಾ ಒಂದು ಹತ್ತು ಎಕರೆ ಐದು ಎಕರೆ ಇರ್ತದೆ, ಅದು ಎಲ್ಲಿಂದ ಬಂತು, ದೇವಸ್ಥಾನದ ಅಂತ ತಿಳ್ಕೊಂಡು ತಗೊಳ್ರಿ. ಯಾಕಂದ್ರೆ ನಿಮ್ಮ ಸಂಸಾರ ಚೆನ್ನಾಗಿರ್ಬೇಕು. ಇದರಲ್ಲಿ ಋಣ ಜಾಸ್ತಿ ಇರ್ತದೆ. ಅಥವಾ ಇಲ್ಲ, ಇನ್ನೊಂದು ವಿಚಾರ ಹೇಳ್ತೀನಿ. ನೀವು ಒಂದ್ ಎರಡು ಮೂರು ಎಕರೆಯಲ್ಲಿ ಪ್ಲಾಟ್ ಮಾಡಿರ್ತಾರೆ, ಅದರಲ್ಲಿ ನೀವು ಮನೆ ಕಟ್ಕೊಂಡ್ಬಿಟ್ಟಿರ್ತೀರಿ, ಗೊತ್ತಿಲ್ಲ. ಅದರಲ್ಲಿ ಯಾವುದು ಅಕಸ್ಮಾತ್ ಕಟ್ಕೊಂಡ್ಮೇಲೆ ಒಂದು ಎರಡು ವರ್ಷಕ್ಕೋ ಮೂರು ವರ್ಷಕ್ಕೆ ಗೊತ್ತಾಯ್ತು ಅಂತ ಇಟ್ಕೊಳ್ರಿ. ನೀವೇನು ಮಾಡ್ಬೇಕು ಆವಾಗ? ಆ ದೇವಸ್ಥಾನವನ್ನು ಸೇವೆ ಮಾಡಿ. ನಿಮ್ಮ ನೋಡಿ, ನೀವು ಇರುವಂಥ ರೀತಿ ನೀತಿಗಳು ಹೇಗಿರುತ್ತವೆ, ಬೇರೆಯವರು ಪಕ್ಕ ಅಕ್ಕಪಕ್ಕದಲ್ಲಿ ಇರುವಂಥ ನೋವುಗಳು ಅನುಭವಿಸೋದು ಹೇಗಿರುತ್ತೆ ಅಂತ ನೋಡಿ ನೀವೇ ನೋಡ್ರಿ. ಆವಾಗ ಗೊತ್ತಾಗುತ್ತೆ ನಿಮಗೆ, ಓ ನಾನು ಪೂಜೆ ಮಾಡ್ತಾ ಇದ್ದೀನಿ ಅಥವಾ ಸೇವೆ ಮಾಡ್ತಾ ಇದ್ದೀನಿ, ಯಾವುದೋ ಒಂದು ಸೇವೆ ಮಾಡ್ತಾ ಇದ್ದೀನಿ, ಆದ್ರೆ ಋಣದಲ್ಲಿ ಇರೋದ್ರಿಂದ ಸೇವೆ ಮಾಡ್ತೀನಿ, ನಾನು ಚೆನ್ನಾಗಿದ್ದೀನಿ, ಭಗವಂತ ನಾನು ಚೆನ್ನಾಗಿಟ್ಟಿದ್ದೀಯಾ. ಅವರು ನಿಮ್ಮನ್ನು ನೋಡ್ಕೊಂಡು ಮತ್ತೆ ಅವ್ರು ಬರ್ತಾರೆ. ಮತ್ತೆ ಇಂದಿನ ಕಾಲಕ್ಕೆ ಯಾವ ರೀತಿ ಇದು ಪದ್ಧತಿ, ಅಲ್ಲಿಗೆ ಹೋಗ್ತೀವಿ. ಯಾವ ರೀತಿ? ದೇವರ ಸೇವೆ ಮಾಡೋಕೆ, ಬ್ರಾಹ್ಮಣರ ಸೇವೆ ಮಾಡೋಕೆ, ಅವರ ಆಶೀರ್ವಾದ ಪಡೆಯೋಕೆ. ಈಗ ಅರ್ಥ ಆಯ್ತ್ರಲ್ಲ? ಈ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಇರುವಂತಹ ಬ್ರಾಹ್ಮಣರು ಮಾಡಿದಂಥ ತಪ್ಪುಗಳು ಇದು. ಮೂವತ್ತು ನಲವತ್ತು ವರ್ಷ ಆಯ್ತು ಹೆಚ್ಚು ಕಮ್ಮಿ. ಆವಾಗ ಮಾಡಿದಂಥ ಪ್ರಾಬ್ಲಮ್ಸು ಯಾವ ದೇವಸ್ಥಾನಕ್ಕೂ ಜಾಗ ಇಲ್ಲ, ಯಾವ ದೇವಸ್ಥಾನಕ್ಕೂ ಜಾಗ ಇಲ್ಲ. ಇಲ್ಲೆಲ್ಲ ಒಂದು ಜಾಗ ಬೇಡ, ನೂರ ಎಪ್ಪತ್ತೆರಡು ಯಾವುದು ಎಕರೆ ಇತ್ತಂತೆ. ಯಾವುದಕ್ಕೆ? ಇನಾಮಿ ಜಮೀನು, ಆಂಜನೇಯ ಸ್ವಾಮಿ ಮಾನ್ಯ ಜಮೀನು ಅಂತ ನಾನು ಕೇಳ್ಪಟ್ಟಿದ್ದು, ನನ್ನ ಜಾಗ ನೋಡಿಲ್ಲ. ಅದು ತುಂಬ ಜನ, ಸಾವಿರಾರು ಜನ ಹೇಳ್ತಾ ಇದ್ದಾರೆ. ಅದನ್ನ ಒಬ್ಬರು ಕಬಳಿಸ್ಕೊಂಡ್ಬಿಟ್ಟಿದ್ದಾರೆ ಇದೇ ಇಂದಿರಾ ಗಾಂಧಿ ಪೀರಿಯಡಲ್ಲಿ. ಈಗ ಅದಿಲ್ಲ, ಎಲ್ಲ ಜನ ತಿಂದು ತೇಗಿ ಆಗ್ಬಿಟ್ಟಿದೆ. ಆದರೆ ಕಬಳಿಸ್ಕೊಂಡಿರೋರು ವಂಶನೇ ಟೋಟಲಿ ಬರ್ಬಾದಾಗ್ಬಿಟ್ಟಿದೆ, ವಂಶನೇ ಬರ್ಬಾದಾಗಿದೆ ಸರ್. ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ. ಏನು ನೂರ ಎಪ್ಪತ್ತೆರಡು ಎಕರೆ ಯಾವ ಪುಣ್ಯಾತ್ಮ ಕೊಟ್ಟು ನಾವು ಪುಣ್ಯಾತ್ಮ. ಆದರೆ ನೋಡಿ, ದೇವರಿಗೆ ಮೋಸ ಮಾಡಿದವರು ಇನ್ನ ಅವ್ರ ವಂಶ ಬೆಳೀತದ? ವಂಶ ಹಾಳಾಗೋಗ್ತದೆ. ಅರ್ಥ ಮಾಡ್ಕೊಳ್ರಿ. ಸುಮ್ ಸುಮ್ಮನೆ ಅಲ್ಲ ದೇವರ ಋಣ ತಿನ್ನೋದು. ತಿಂದ್ರಾ ಸೇವೆ ಮಾಡಿ, ಇಲ್ವಾ ಮುಟ್ಲೇಬೇಡ್ರಿ. ಕೊಡೋ ಯೋಗ್ಯತೆ ಇಲ್ಲಾಂದ್ರೆ ಸುಮ್ಮನೆ ಇದ್ದೋಗ್ಬಿಡ್ರಿ. ತಿನ್ನ ಯಾಕ್ರೆ ಕಿತ್ಕೊಂಡು ತಿಂತೀರಾ? ಕಷ್ಟಪಟ್ಟು ದುಡಿಯೋ ಶಕ್ತಿ ನಿಮ್ಗಿಲ್ವಾ? ನಿಮ್ಮ ಕರ್ಮಗಳು ನಿಮ್ಮ ಮಕ್ಕಳು ಅನುಭವಿಸ್ತಾ ತಿರ್ಗಾ ನಿಮ್ಮ ಕಣ್ಣು ಮುಂದೆನೆ ನೋಡ್ಕೊಂಡಿರ್ರಿ ಯಾವ್ಯಾವ ರೀತಿ ಅನುಭವಿಸ್ತೀರಾ ಅಂತ ಕಣ್ಣಾರ ನೋಡ್ತಾ ಇರ್ರಿ. ದೇವರ ಋಣ ಮಾತ್ರ ಯಾವುದು ತಿನ್ಬೇಡ್ರಿ. ದೇವಸ್ಥಾನ ಮಾನ್ಯ ಜಮೀನನ್ನ ಯಾರು ಕಬಳಿಸ್ಕೋಬೇಡ್ರಿ. ಬ್ರಾಹ್ಮಣರಿಗೆ ಅದು ಮಾನ್ಯ ಜಮೀನು ಅಂತ ತಿಂದು.